ಸ್ಟಾರ್ಟ್ ಆಗ್ತಿದೆ ಇನ್ನೊಂದ್ಸತಿ. ಸೊ ಒಂದು ಸ್ಪೆಷಲ್ ದಿನಕ್ಕೆ ಮನೆಯಲ್ಲೇ ಸೆಲೆಬ್ರೇಟ್ ಮಾಡೋಣ ಅಂತ, because ಇಲ್ಲಿಂದಾನೇ ನಾವು ಒಂದು ಹೊಸ ಜರ್ನಿ ಸ್ಟಾರ್ಟ್ ಮಾಡಿದ್ದು. ಸೊ ಇನ್ನೊಂದು ಗೆಜ್ಜೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂತ ಇಲ್ಲಿಂದಾನೇ ಸ್ಟಾರ್ಟ್ ಮಾಡೋಣ ಅಂತ ಅಭಿಪ್ರಾಯ ಇಟ್ಕೊಂಡು ಇವತ್ತು ನನ್ನ ಬರ್ಡೇ ದಿನ ಆಮ್, ರಾಜವರ್ಧನ್ ಅವರು ಅವ್ರ ಹೋಮ್ ಪ್ರೊಡಕ್ಷನಲ್ಲಿ ನಾವು ಒಂದು ಮೂವಿ ಮಾಡ್ತಾ ಇದ್ದೀವಿ.
ಕಾಲು ಕಾಲು
ಅಫ್ಕೋರ್ಸ್ ಎಲ್ರಿಗೂ ಗೊತ್ತಿರೋ ವಿಷಯ ಆಲ್ರೆಡಿ, ಬಟ್ ಇವತ್ತು ಫಸ್ಟ್ ಲುಕ್ ಲಾಂಚ್ ಮಾಡ್ತಾ ಇದ್ದೀವಿ. ಆ್ಯಂಡ್ I hope ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ, ಯಾಕಂದರೆ this film is going to be extraordinary.
ಅಣ್ಣ ಮುಂದೆ ಬನ್ನಿ.
Technicians ಆಗಲಿ, ಕತೆ ಆಗಲಿ, ಪ್ರೊಡ್ಯೂಸರ್ ಆಗಲಿ, ಹೀರೋ ಆಗಲಿ. So not taking too much of time, let's unveil the first look of and ನಮ್ಮ ಅಣ್ಣ ಬರಬೇಕು ಸ್ಟೇಜ್ ಮೇಲೆ. ಅವ್ರಿಗೆ ಆಲ್ರೆಡಿ ನೋಡಿರ್ತೀರಾ. ಅಣ್ಣ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ ಅಣ್ಣ, ಬನ್ನಿ. Thank you ಅಣ್ಣ, thank you so much. Yo, thank you.
Bro camera.
Raj, ಬನ್ನಿ ಬನ್ನಿ ರಾಜ್,
ಏನೇನು ಚೂರು ಮುಂದೆ ಹಾಕೋಣ.
ಬನ್ನಿ ಬನ್ನಿ ಬನ್ನಿ. ನೀವು ಕಮ್ಮಿ ಹೌದಾ ಅಣ್ಣ? ನೀವು ಬನ್ನಿ. ನಾನೇ. Thank you, thank you so much.
Stills.
ಈ ಕಡೆ ಬನ್ನಿ ಬನ್ನಿ ಬನ್ನಿ. ಯಾ, ಅವರು ಅಣ್ಣ, ನಿಮ್ಮ ಆಶೀರ್ವಾದದಿಂದ ನಮಗೆ ಯಾವತ್ತೂ ಚೆನ್ನಾಗಾಗತ್ತೆ.
ಬ್ರೋ ಒಂಚೂರು ಸೈಡ್.
ನೀವು ಯಾವತ್ತೂ ಒಳ್ಳೇದೇ ಬಯಸಿದ್ದೀರ ನಮಗೆ. ದಯವಿಟ್ಟು ಇದನ್ನ
ಆ ಕೈ ಬರ್ತದೆ.
ಒಂದು ಸ್ಟಿಲ್ ಹಂಗೆ ವಿಡಿಯೋ ಬೇಡ, ಸ್ಟಿಲ್ ಮಾಡ್ಕೊಳ್ಳಿ.
ಬನ್ನಿ ಬನ್ನಿ ಮಾ, ಮುಂದೆ ಹಂಗೆ ಒಂದು ಒಳ್ಳೆ ಫೋಟೋ ತಗೊಳ್ಳೋಣ.
ಒಂದು ಸೆಂಟ್ರಿಗೆ ಹೋಗ್ಬಿಡ್ಬೇಕಾರೆ ಸೆಂಟ್ರಿಗೆ ಹೋಗಿ ತಲೆ ಕೆಡಿಸ್ಕೊಬೇಡ, ಅಲ್ಲಿ ಸ್ಪೇಸ್ ಕೇಳ್ಕೊಂಡು ಕೂತ್ಕೋ.
ಕುತ್ಕೋ, ಕೆಳಗಡೆ ಕುತ್ಕೋ.